ನಮಸ್ಕಾರ ನಾನು ಸಬಾ ಹಕೀಮ್ ಒಬ್ಬ ಮನುಷ್ಯನಿಗೆ ಸೂರೊಂದು ಸಿಕ್ಬಿಟ್ರೆ ಆತ ನೆಮ್ಮದಿಯಿಂದ ಬದುಕ್ತಾನೆ ಅದರಲ್ಲೂ ಆ ಸೂರು ಸ್ವಂತದ್ದಾಗ್ಬಿಡ್ತು ಅಂತಂದ್ರೆ ಬದುಕು ತಂಪಾಗಿರುತ್ತೆ ಕಲ್ಪಿಸಿಕೊಡುವಂತಹ ಮಹತ್ ಕಾರ್ಯ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಸುಮಾರು ಎಂಟತ್ತು ವರ್ಷದಿಂದ ನೆನೆಗುದಿಗೆ ಬಿದ್ದಂತಹ ಕೆಲಸವನ್ನ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿ ಸಿಎಂ ಡಿ ಕೆ ಶಿವಕುಮಾರ್ ಅವರ ಸಹಕಾರದಿಂದ ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಮತ್ತು ಪ್ರಸಾದ್ ಅಬ್ಬಯ್ಯ ಅವರ ಕಾರ್ಯ ವೈಖರಿ ಜನರಿಗೆ ತೋರಿಸುವಂತಹ ಕೆಲಸ ಮಾಡ್ತಾ ಇದೆ ಎರಡನೇ ಹಂತವಾಗಿ ನಲವತ್ತೆರಡು ಸಾವಿರದ ಮುನ್ನೂರ ನಲವತ್ತೈದು ಮನೆಗಳನ್ನ ಲೋಕಾರ್ಪಣೆ ಮಾಡುವಂತಹ ಮಹತ್ ಕಾರ್ಯ ಹುಬ್ಬಳ್ಳಿಯಲ್ಲಿ ನಡೀತಾ ಇದೆ ಈ ಕಾರ್ಯಕ್ರಮದ ಬಗ್ಗೆ ಈ ಸೂರಿನ ಬಗ್ಗೆ ಅವ್ರೇನ್ ಹೇಳ್ತಾರೆ ಅಂತ ಅವರಿನೇ ಮಾಹಿತಿ ಕೇಳಿ ಪಡ್ಕೊಳ್ಳೋಣ ನನ್ ಜೊತೆಗೆ ವಸತಿ ಸಚಿವರಾಗಿರುವಂತಹ ಜಮೀರ್ ಅಹಮದ್ ಇದಾರೆ ಅವ್ರನ್ನ ಮಾತಾಡ್ತೀನಿ ಸರ್ ನಮಸ್ಕಾರ ಹೇಗಿದ್ದೀರಿ ಚೆನ್ನಾಗಿದೆ ಒಬ್ಬ ಕ್ಯಾಬಿನೆಟ್ ಮಿನಿಸ್ಟರ್ ಆಗಿ ಹದಿನೈದು ಇಪ್ಪತ್ತು ದಿನದಿಂದ ಕಾಲಿಗೆ ಚಕ್ರಾ ಕಟ್ಕೊಂಡು ಇಲ್ಲೇ ಬೀಡ್ ಬಿಟ್ಟಿದ್ದೀರಾ ಏನೇ ಕೆಲಸ ಇದ್ರು ಇಲ್ಲಿಂದರೇ ಮಾಡ್ತಾ ಇದ್ದೀರಾ ಎನರ್ಜಿ ಹೆಂಗ್ ಬರುತ್ತೆ ಅಂತ ಎನರ್ಜಿ ಇಲ್ಲ ಏನೋ ಒಂಥರ ಬಡವರಿಗೆ ಏನೋ ಒಂದು ಸೇವೆ ಮಾಡಬೇಕಾದ್ರೆ ಆಟೋಮೆಟಿಕ್ ಅದು ಒಳಗಡೆಯಿಂದ ಎನರ್ಜಿ ಬಂದ್ಬಿಡ್ತದೆ ಇವತ್ತಿಂದ ನಾನು ಚಿಕ್ಕ ವಯಸ್ಸಿಂದಾನು ಆ ಬಡವ್ರ ಬಗ್ಗೆ ಕಾಲೇಜಿನ ಹಮ್ಮಿಕೊಂಡಿದ್ದೀನಿ ನಾನು ಆ ಬಡವ್ರ ಕೆಲಸ ಅಂದ್ರೆ ದೇವ್ರ ಕೆಲಸ ಸಮಾನ ಕೆಲಸ ಮಾಡ್ತೀನಿ ನಾನು ಆ ಹಿನ್ನೆಲೆಯಲ್ಲಿ ತಮಗೆಲ್ಲ ಗೊತ್ತಿದ್ದಂಗೆ ಈ ಮನೆಗಳು ಕೊಡೋಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ ನಾನು ವಸತಿ ಮಂತ್ರಿ ಆದಮೇಲೆ ನನ್ನ ಗಮನಕ್ಕೆ ಬಂದಾದಮೇಲೆ ನಾನು ಹೆಂಗಪ್ಪ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತರೋದು ಅಂದರೆ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರೈವತ್ಮೂರು ಮನೆಗಳು ಸ್ಯಾಂಕ್ಷನ್ ಮಾಡಿದ್ದವು ಹದಿನೈದು ಹದಿನಾರು ಹದಿನೇಳು ಹದಿನೆಂಟಲ್ಲಿ ಸ್ಯಾಂಕ್ಷನ್ ಮಾಡಿದ್ದೆವು ಅದಾದಮೇಲೆ ಸಮ್ಮಿಶ್ರ ಸರ್ಕಾರ ಬಂತು ಅದಾದಮೇಲೆ ಬಿ ಜೆ ಪಿ ಸರ್ಕಾರ ಬಂತು ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ ಒಂದು ಮನೇನು ಕೊಡಕ್ಕೆ ಸಾಧ್ಯ ಆಗಿಲ್ಲ ಕಾರಣ ಅಂದ್ರೆ ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ಆಗ್ತದೆ ಕೇಂದ್ರ ಸರ್ಕಾರದಿಂದ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಂತೇಳಿಬಿಟ್ಟು ಒಂದೂವರೆ ಲಕ್ಷ ಸಬ್ಸಿಡಿ ಕೊಡ್ತಾರೆ ರಾಜ್ಯ ಸರ್ಕಾರ ಇಂದ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಜನರಲ್ ಕೊಡ್ತಾರೆ ಎಸ್ ಸಿ ಎಸ್ ಟಿ ಇದ್ರೆ ಎರಡ್ ಲಕ್ಷ ಕೊಡ್ತಾರೆ ಅವರೇಜ್ ತಗೊಂಡ್ರೆ ಮೂರ್ ಲಕ್ಷ ಆಗ್ತದೆ ಏಳುವರೆ ಲಕ್ಷದಲ್ಲಿ ಮೂರ್ ಲಕ್ಷ ಹೋದ್ರೆ ಎಷ್ಟು ಉಳಿತದೆ ನಾಲ್ಕುವರೆ ಲಕ್ಷ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ ಮೂರು ಮನೆಗೆ ಬೆನಿಫಿಷರಿ ಕೊಡಬೇಕಾಗಿತ್ತು ನಾಲ್ಕು ಲಕ್ಷ ಹಂಗೆ ಏಳು ಸಾವಿರದ ನಾನ್ನೂರು ಕೋಟಿ ಬರೇ ಮುನ್ನೂರು ಹತ್ತು ಕೋಟಿ ಬಂದಿತ್ತು ಯಾರೋ ಐದು ಸಾವಿರ ಕೊಟ್ಟವ್ರೆ ಯಾರೋ ಹತ್ತು ಸಾವಿರ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಮೇಲೆ ಯಾರೂ ಕೊಡೋಕೆ ಸಾಧ್ಯ ಆಗಿಲ್ಲ ಅಂದ್ರೆ ಬಡವರು ಕೊಡೋಕೆ ಸಾಧ್ಯ ಆಗಲ್ಲ ಎಲ್ಲ ಕಡೆ ಏನಾಗಿದ್ದು ಎಲ್ಲ ಮನೆಗಳು ಅನ್ಕಂಪ್ಲೀಟ್ ಆಗಿ ಬಿದ್ದಿತ್ತು ಈಗ ನಮ್ಮ ಕಾಂಟ್ರಾಕ್ಟರ್ಗಳು ಈ ಟೆಂಡರ್ ಕರೆದ್ಬಿಡ್ತಾ ಇದ್ದೀವಿ ಟೆಂಡರ್ ಕರೆದಾದ್ಮೇಲೆ ಕಾಂಟ್ರಾಕ್ಟರ್ಗಳು ಏನು ಮಾಡ್ತಾರೆ ಕೇಂದ್ರ ಸರ್ಕಾರ ಅದು ರಾಜ್ಯ ಸರ್ಕಾರ ದುಡ್ಡಲ್ಲಿ ಅವ್ರು ಎಷ್ಟು ಬೆಕ್ಕಿಷ್ಟು ಪಾಡ್ ಬಿಟ್ಟು ಕೆಲಸ ನಿಲ್ಲಿಸ್ಬಿಟ್ಟಿದ್ರು ಜನ ಪಾಪ ಎಲ್ಲಾ ನಿರೀಕ್ಷೆಯಲ್ಲಿ ಇವತ್ತು ಕಂಪ್ಲೀಟ್ ಆಗ್ತದೆ ನಾಳೆ ಕಂಪ್ಲೀಟ್ ಆಗ್ತದೆ ಅಂತ ಹೇಳ್ಬಿಟ್ಟು ಎಲ್ಲಾ ಪಾಪ ಬಹಳ ವರ್ಷದಿಂದ ಕಾಯ್ಕೊಂಡಿದ್ದೆ ಹತ್ತು ವರ್ಷದಿಂದ ಕಾಯ್ಕೊಂಡಿದ್ರು ಬಹಳ ಜನ ನನ್ಗೆ ಎಲ್ಲಿ ಅವಾಗ ನಾನ್ ಇದು ಬಹಳ ಸೀರಿಯಸ್ ಆಗಿ ತಗೊಂಡಿದ್ದೆ ಅಂದ್ರೆ ನಾನು ಬಹಳ ಸ್ಲಮ್ಗೆ ಬೆಟ್ಟಿ ಕೊಟ್ಟಿದ್ದೆ ನಾನು ಎಲ್ಲಿ ಮನೆಗಳು ಕಟ್ಟುವಾಗ ಬೆಟ್ಟಿ ಕೊಟ್ಟಿದ್ದೆ ನಾನು ನನ್ ಫೈನಾನ್ಸ್ ಸೆಕ್ರೆಟರಿ ಆಗಿದ್ರು ಅತಿಕ್ ಸಾಬ್ಗು ಅವ್ರಿಗೂ ಜೊತೆಯಲ್ಲಿ ಕರ್ಕೊಂಡು ಹೋಗಿದ್ದೆ ನಾನು ಬಹಳ ಜನ ಏನ್ ಮಾಡ್ಬಿಟ್ಟಿದ್ದಾರೆ ಪಾಪ ಅವ್ರು ಹೆಂಗೋ ಟಾರ್ ಶೆಡ್ ಹಾಕೊಂಡು ಅವ್ರ ಜೀವನ ಅವ್ರು ಮಾಡ್ಕೊಂತ ಇದ್ರು ಈ ಮನೆ ಕಟ್ಕೊಡ್ತಾರಂತ ನಿರೀಕ್ಷೆ ಮೇಲೆ ಅವ್ರು ಗೊತ್ತಿಲ್ಲ ನಾಲ್ಕೂರು ಲಕ್ಷ ಕಟ್ಬೇಕಂತ ಈ ಅವೇರ್ನೆಸ್ ಯಾರು ತಂದಿರಲಿಲ್ಲ ಎಮ್ ಎಲ್ ಅವಾಗ ಜನಾದಲ್ಲಿದ್ದೆ ನಾನು ಎರಡು ನನ್ನ ಕ್ಷೇತ್ರಕ್ಕೆ ಎರಡು ಸಾವಿರ ಮನೆ ಸಂಖ್ಯೆ ಮಾಡಿದ್ರು ಆ ಜನತಾ ಕಾಲನಿ ಮೋಮಿನ ಪುರ ಅಂತ ಹೇಳ್ಬಿಟ್ಟು ಇಂಜಿನಿಯರ್ ಗಳು ಹೋಗಿ ಕೇಳಿದ್ದಾರೆ ಬೆನಿಫಿಷಿಯನ್ನ ಸರ್ ನೀವು ಖಾಲಿ ಮಾಡ್ಕೊಡಿ ಒಂದ್ ವರ್ಷದಲ್ಲಿ ಮನೆ ಕಟ್ಕೊಡ್ತೀವಿ ಅಂತ ಅವ್ರು ಯಾರು ಒಪ್ಪಿಲ್ಲ ಏ ಇಲ್ಲಪ್ಪ ನೀವೆಲ್ಲ ಮಾಡಲ್ಲ ನೀವು ನೀವು ಕಟ್ಟ ಕಟ್ಟಲ್ಲ ನೀವನೆಂಗೋ ಜೀವನ ಮಾಡ್ತಾ ಇದ್ದೀವಿ ಹೆಂಗೋ ಕಷ್ಟನ ಸುಖನ ಸುಖನೋ ಯಾರು ಕಾವಣಿ ಮಾಡಿಲ್ಲ ನನಗೆ ಇಂಜಿನಿಯರ್ಗಳು ಬಂದು ನನ್ಗೆ ಹೇಳಿದ್ರು ಸರ್ ನಿಮ್ ಮನೆ ಈ ತರ ನಿಮ್ ಕ್ಷೇತ್ರದಲ್ಲೇ ಎರಡ್ ಸಾವಿರ ಮನೆ ಸಂಖ್ಯೆ ಆಗಿದೆ ಯಾರೂ ಖಾಲಿ ಮಾಡೋಕೆ ತಯಾರಿಲ್ಲ ಸರ್ ತಾವು ಬಂದ್ರೆ ತಾವು ಹೇಳಿದ್ರೆ ಅದು ಖಾಲಿ ಮಾಡ್ತಾರೆ ಸರ್ ಇಲ್ಲ ಖಾಲಿ ಮಾಡಕ್ ತಯಾರಿಲ್ಲ ಸರ್ ಟೆಂಡರ್ ಎಲ್ಲ ಕರೆದ್ಬಿಟ್ಟಿದ್ವಿ ಅಂದರು ನಾನು ಹೋಗಿ ದಂತಾ ಕಾಲೋನಿಯಲ್ಲಿ ಮೂವಿನಪುರದಲ್ಲಿ ಭಕ್ಷಿಗಾರ್ ಜನ್ಗಳಿಗೆ ನಾನು ಹೇಳಿದೆ ಖಾಲಿ ಮಾಡಿ ಕೊಡ್ರಮ್ಮ ಇಂಥರ ಜೀವನ ಮಾಡ್ತಾ ಇದ್ದೀರಾ ನೀವು ಒಳ್ಳೆ ಮನೆ ಕಟ್ಕೊಡ್ತೀವಿ ನಾವು ಒಂದ್ ವರ್ಷದಲ್ಲಿ ಮನೆ ಮಾಡ್ಕೊಡ್ತೀವಿ ಕಟ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಆಶಾಸನೆ ಕೊಟ್ಟಿದ್ದಾಗ ಖಾಲಿ ಮಾಡಿ ಪಾಪ ಜಗ ಕೊಟ್ರು ನಾವು ಆ ಟೈಮಲ್ಲಿ ತಾನೆ ನಾಲ್ಕೂವರೆ ಲಕ್ಷ ಬೆನಿಫಿಷರಿ ಕಟ್ಟಬೇಕಂತ ನಾವ್ ಯಾರು ಎಮ್ ಎಲ್ ಅವೇರ್ನೆಸ್ ತಂದಿಲ್ಲ ಆ ಕಾರಣಕ್ಕೆ ನಾನ್ ಬಾಳಷ್ಟು ಸಮಲ್ಲಿ ವಿಸಿಟ್ ಕೊಡುವಾಗ ನೋಡ್ತೀನಿ ನಾನು ಪಾಪ ಎಲ್ಲರ ಮನೆ ಒಡೆದಾಕಿ ಕಟ್ತಾ ಇದಾರಲ್ಲ ಬಾಯಿ ಆಗ್ಬಿಟ್ಟವ್ರೆ ಪಕ್ಕದಲ್ಲೇನೆ ಪಾಪ ಸಣ್ಣ ಸಣ್ಣ ಶೆಡ್ಗಳು ಆಗ್ತವೆ ಮೂರ್ ಮೂರ್ ಜನ ನಾಲ್ಕು ನಾಲ್ಕು ಜನ ಅದ್ ನೋಡಿ ನನ್ ದೇವರ ನೀರು ಬಂದ್ಬಿಡ್ತಾವ ಆಮೇಲೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆಲ್ಲ ಸೋಣಿ ಸರ್ ಹಿಂದಿನ ಸರ್ಕಾರ ಅಲ್ಲಿ ತಾವೇ ಮುಖ್ಯಮಂತ್ರಿ ಇರುವಾಗ ಈ ಮನೆಗಳು ಸ್ಯಾಂಕ್ಷನ್ ಮಾಡಿದ್ದು ಈ ಬಡವರು ನಾಲ್ಕೂವರೆ ಲಕ್ಷ ಕಟ್ಟಕ್ಕೆ ಸಾಧ್ಯ ಆಗೋಲ್ಲ ಸರ್ ನಾವು ಸರ್ಕಾರ ವತಿಯಿಂದನೇ ನಾಲ್ಕು ಲಕ್ಷ ನಾವು ಕಟ್ಟಿ ಮನೆಗಳು ಕಟ್ಟಬೇಕಾಗ್ತದೆ ಅಂತ ಮನೆ ಮುಖ್ಯಮಂತ್ರಿಗಳು ಎರಡು ಮೂರು ರಿವ್ಯೂ ಮೀಟಿಂಗ್ ಮಾಡಿ ನೀನು ಹೇಳ್ತಾರೆ ಸತ್ಯ ಕನ್ನ ಬಡವ್ರು ದುಡ್ಡು ಕೊಟ್ಟಕ್ಕೆ ಸಾಧ್ಯ ಆಗೋಲ್ಲ ಅದು ಎಷ್ಟು ಕಷ್ಟ ಆಗಲಿ ಎಷ್ಟು ತೊಂದರೆ ಆಗಲಿ ಆ ನಾಲ್ಕು ಲಕ್ಷ ದುಡ್ಡು ನಾವು ಸರ್ಕಾರ ವತಿಯಿಂದ ಕೊಡ್ತೀವಿ ನಾವು ಈ ಮನೆಗಳು ಡಿಸೆಂಬರ್ ಇಪ್ಪತ್ತಾರು ಕೊನೆವರೆಗೂ ಒಂದು ಲಕ್ಷದ ಒಂದು ಲಕ್ಷದ ಎಂಬತ್ತು ಸಾವಿರದಲ್ಲಿ ಒಂದು ಲಕ್ಷದ ಹದಿನೆಂಟು ಸಾವಿರ ಮನೆಗಳು ಕೊಡಬೇಕಂತ ಮನೆ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟು ಓದುವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚಲ್ಲಿ ನಾವು ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳು ಕೊಟ್ವಿ ಇದೇ ತಿಂಗಳಲ್ಲಿ ನಲ್ವತ್ತೆರಡು ಸಾವಿರದ ಮುನ್ನೂರ ನಲ್ವತ್ತೈದು ಮನೆಗಳು ಕೊಡ್ತಾಯಿದ್ವಿ ಉದಾಹರಣೆ ಈಗ ಹುಬ್ಬಳ್ಳಲ್ಲೇ ನಾವು ಸಾವಿರದ ಎಂಟುನೂರು ಮನೆ ಅದರಲ್ಲಿ ಸಾವಿರದ ಎಂಟು ಮನೆ ಕಂಪ್ಲೀಟ್ ಆಗಿದೆ ಈ ತರ ಹುಬ್ಳಿ ಜಿಲ್ಲೆನೇ ಎರಡ್ ಸಾವಿರದ ಏಳು ಧಾರವಾಡ ಹುಬ್ಳಿ ಧಾರವಾಡ ಡಿಸ್ಟಿಕ್ ಅಲ್ಲೇ ಎರಡ್ ಸಾವಿರದ ಏಳ್ನೂರು ಮನೆಗಳು ಆಮೇಲೆ ತುಮಕೂರು ಜಿಲ್ಲೆದು ಏನೋ ಒಂದು ಸಾವಿರದ ಇನ್ನೂರು ಮನೆ ಇದೆ ಬಳ್ಳಾರಿಯಲ್ಲಿ ಒಂದ್ ಎರಡು ಸಾವಿರ ಚಿಲ್ಲರ ಮನೆ ಬಳ್ಳಾರಿ ಜಿಲ್ಲೆಯಲ್ಲಿ ಎರಡು ಸಾವಿರ ಮನೆ ಇಡೀ ರಾಜ್ಯದಲ್ಲಿ ನಾವು ಕೊಡ್ತಾ ಇದೀವಿ ನಾನ್ ನಿಮ್ ಮಾಧ್ಯಮ ಕೇಳಿದ್ ನಾನು ಬಿಜೆಪಿಯವ್ರ ಏನಕ್ಕೆ ಇದು ಮಾಡಿಕ್ಕೆ ಸಾಧ್ಯ ಆಗಲಿಲ್ಲ ಅವರು ಮಾಡ್ಬೋದಾಗಿತ್ತಾನೆ ಅವಾಗ ನಮ್ಗೆ ನಮ್ಗೆ ಯಾವ ಗ್ಯಾರಂಟಿನೂ ಇರಲಿಲ್ಲ ನಾವು ಯಾವ ಕಮಿಟ್ಮೆಂಟು ಇಲ್ಲ ಚುನಾವಣೆ ಟೈಮಲ್ಲಿ ನಾವು ಐದು ಗ್ಯಾರಂಟಿ ನಾವು ಘೋಷಣೆ ಮಾಡಿದ್ವಿ ಐದು ಗ್ಯಾರಂಟಿ ಮಾತು ತಕ್ಕ ನಾವು ಐದು ಗ್ಯಾರಂಟಿ ಘೋಷಣೆ ಮಾಡಿದ್ವಿ ಐದು ಗ್ಯಾರಂಟಿ ಕೊಟ್ವಿ ಈ ಮನೆಗಳು ಫ್ರೀ ಕಟ್ ಅಂತ ನಾವು ಘೋಷಣೆ ಮಾಡಿರಲಿಲ್ಲ ಫ್ರೀ ಕಟ್ ಕೊಡ್ತೀವಿ ಅಂದರೆ ಇಷ್ಟೇ ಬಡವ್ರ ಬಗ್ಗೆ ಕಾಲೇಜ್ ಇಕ್ಕೊಂಡು ಸಿದ್ದರಾಮಯ್ಯ ಅವರು ಬಡವರಿಗೆ ಅನ್ಯ ಆಗಿದೆ ಬಡವ್ರ ಬಗ್ಗೆ ಕಾಲೇಜ್ ಇಟ್ಕೊಂಡು ಇವತ್ತು ಈ ಮನೆಗಳು ಕೊಡಬೇಕಂತ ತೀರ್ಮಾನ ಮಾಡಿದ್ದಾರೆ ನಮ್ಮ ರಾಜ್ಯದಲ್ಲಿಲ್ಲ ಇಡೀ ದೇಶದಲ್ಲಿ ಹೌದು ಯಾವನು ಈ ತರ ಮನೆ ಕೊಟ್ಟಿಲ್ಲ ಯಾವನು ಈ ಮನೆ ಕೊಟ್ಟಿಲ್ಲ ಆ ಕಾರಣಕ್ಕೆ ಇವತ್ತು ನಲ್ವತ್ತೆರಡು ಸಾವಿರದ ಮುನ್ನೂರ ನಲ್ವತ್ತೈದು ಮನೆಗಳು ಇವತ್ತು ಕೊಡ್ತಾ ಕೊಡ್ತಾ ಇದೀವಿ ಸರ್ ನಾನ್ ಮತ್ತೊಂದ್ ಕೇಳಲೇಬೇಕು ನಿಮ್ಗೆ ನಿಮ್ಗೆ ಇಷ್ಟೊಂದು ಹಠ ಯಾಕೆ ಅಂತ ಆಲ್ರೆಡಿ ಐದು ಗ್ಯಾರಂಟಿಗಳನ್ನ ಕೊಟ್ಟು ಇಷ್ಟೆಲ್ಲ ಖರ್ಚು ಮಾಡ್ತಾ ಇದ್ರಿ ಅದ್ರಲ್ಲೂ ನಾನ್ ಬಡವರಿಗೆ ಈ ಆಶ್ರಯ ಯೋಜನೆ ಕಲ್ಪಿಸ್ಕೊಡ್ಲೇಬೇಕು ಅನ್ನುವಂಥದ್ದು ನೆನೆಗುದಿಗೆ ಬಿದ್ದಿರೋ ಕೆಲಸ ಕಂಪ್ಲೀಟ್ ಮಾಡ್ಲೇಬೇಕು ಅನ್ನೋ ಹಠ ಹೆಂಗೆ ಅಂತ ನಾನು ಸ್ವಂತ ಸ್ಲಮ್ಗಳಿಗೆ ವಿಜಿಟ್ ಕೊಟ್ಟೆ ಅಲ್ಲೇ ಅವರು ಮನೆ ಕಂಪ್ಲೀಟ್ ಆಗ್ತದಂತ ಆಸೆ ಇಟ್ಕೊಂಡು ಅಲ್ಲೇ ಪಾಪ ಸಣ್ಣ ಸಣ್ಣ ಟಾರ್ಪಲ್ ಸಣ್ಣ ಟಾರ್ಪಲ್ಗಳು ಹಾಕಿಬಿಟ್ಟು ಪಾಪ ಅಲ್ಲೇ ಜೀವನ ಮಾಡ್ತಾ ಇದ್ ಕಣ್ಣಾರೆ ನೋಡ್ಬಿಟ್ಟು ನಾನು ಹೆಂಗಿರಕ್ಕೆ ಸಾಧ್ಯ ಸಿ ಎಂ ಸಹಕಾರ ಹೇಗಿತ್ತು ಇಲ್ಲ ಖಂಡಿತ ಸಿಎಂ ಅವರು ಸ್ವಲ್ಪ ನನಗೆ ಕಷ್ಟ ಅನಿಸ್ತು ಹೆಂಗಪ್ಪ ಮನೆ ಮುಖ್ಯಮಂತ್ರಿಗಳು ಒಪ್ಕೊಂತಾರ ಇಲ್ಲೋ ಅಂತ ಏನಕ್ಕೆ ಗ್ಯಾರಂಟಿಗಳು ಕಮ್ಮೆಲ್ಲ ಗೊತ್ತಿದ್ದಂಗೆ ಐವತ್ತೈದಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ ಈ ಮನೆಗಳು ಕಂಪ್ಲೀಟ್ ಆಗಬೇಕಾದ್ರೆ ನಾನ್ನೂರು ಕೋಟಿ ಸುಲಭದ ಮಾತಿಲ್ಲ ನಾನು ಒಪ್ಕೊಂಡು ಇಲ್ಲೋ ಅಂತ ಮುಖ್ಯಮಂತ್ರಿ ಗಮನಕ್ಕೆ ತಂದ್ರೆ ಅವ್ರಿಗೂ ಪಾಪ ಬಡವ್ರ ಬಗ್ಗೆ ಕಾಲೇಜ್ ಇದ್ದಿದ್ದಕ್ಕೆ ಆ ಕಾರಣಕ್ಕೆ ಮನೆಯ ಸಿದ್ದರಾಮಯ್ಯಗಳ ಒಪ್ಕೊಂಡು ಇವತ್ತಿನ ಮನೆಗಳು ನಾವು ಕೊಡ್ತಾ ಇದೀವಿ ಮನೆ ಹುಬ್ಬಳ್ಳಿಯ ಮೆಂಟೂರು ರೋಡ್ ನಲ್ಲಿ ಇಲ್ಲಿ ನಿರ್ಮಾಣ ಮಾಡಿದಿರಿ ಈ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಏನ್ ಹೇಳ್ತೀರಿ ನನಗ್ ಅನಿಸ್ತಾ ಇರೋದು ಇದು ಗೇಟೆಡ್ ಕಮ್ಯುನಿಟಿ ಒಳಗಿದೆ ಖಾಸಗಿ ಮನೆ ತರ ಇದೆ ಖಾಸಗಿ ಲೇಔಟ್ ನಿರ್ಮಾಣ ಮಾಡಿದೀರಿ ಗೌರ್ಮೆಂಟ್ ಮನೆ ಅಂತ ಫೀಲೇ ಆಗಲ್ಲ ಇಲ್ಲ ಅದೇನಾಗಿ ನಾನು ಪ್ರಸಾದ್ ಅವರು ಕಂಟಿನ್ಯೂ ಎಲ್ಲಾ ಕಡೆ ಆಲ್ಮೋಸ್ಟ್ ನಾನು ಹಂಡ್ರೆಡ್ ಪರ್ಸೆಂಟ್ ಅಂತ ಇಲ್ಲ ಒಂದು ಸೆವೆಂಟಿ ಪರ್ಸೆಂಟ್ ಎಲ್ಲಾ ಕಡೆ ವಿಸಿಟ್ ಕೊಟ್ಟಿದ್ದೀವಿ ನಾವು ಕಾಂಟ್ರಾಕ್ನ ಕರ್ಸಿ ಒಂದ್ ಹತ್ತಾರು ಬಾರಿ ನಾವು ಮೀಟಿಂಗ್ ಮಾಡಿದ್ವಿ ನೋಡಪ್ಪ ಇದು ಬಡ ಕೊಡೋದು ಒಂದ್ಸತಿ ಮನೆ ಆಗದ ಅವರಿಗೆ ದಯಮಾಡಿ ಒಳ್ಳೆ ಮನೆ ಕಟ್ಕೊಡ್ಬೇಕಾಗ್ತದೆ ನೀವು ದಯಮಾಡಿ ಆ ತರ ಬೇರೆ ತರ ಕೆಲಸ ಮಾಡೋಕೆ ಹೋಗ್ಬೇಡಿ ಅಂತ ಜೊತೆ ಹತ್ತಾರು ಮೀಟಿಂಗ್ ಮಾಡಿದೀನಿ ನಾನು ಪರ್ಸನಲ್ ನಾನ್ ಮನೆ ಕೊಟ್ಟಿ ಏನಕ್ಕಮ್ಮೆ ಸತಿ ಒಂದ್ಸತಿ ಪದೇ ಪದೇ ಕೊಡೋದು ಕಾರಣಕ್ಕೆ ನಾವು ಒಳ್ಳೆ ಕ್ವಾಲಿಟಿ ಕೊಡ್ಬೇಕು ಚೆನ್ನಾಗಿ ಒಳ್ಳೇದ್ ಮನೆ ಆಗ್ಬೇಕಂತ ನಾವೇ ಪರ್ಸನಲ್ ಎಲ್ಲಾ ಕಡೆ ವಿಸಿಟ್ ಕೊಟ್ಟಿದ್ದೀನಿ ಓದ್ಸತಿ ಏಳ್ನೂರ ಎಂಬತ್ತೊಂಬತ್ ಮನೆ ಮೊದಲೇ ಹಂತದಲ್ಲಿ ಕೊಟ್ಟಿವಿ ಅದ್ರಲ್ಲಿ ಕೇರಳಪುರಂ ನೋಡಿ ಇದಕ್ಕಿಂತ ಚೆನ್ನಾಗಿ ಕಟ್ಟಾವೆಲ್ಲ ನಾನು ಓಪನ್ ಹೇಳ್ತೀನ ನಮ್ಗೆಲ್ಲ ಡಾಟಾ ಇದೆ ಎಲ್ಲೆಲ್ಲಿ ಎಲ್ಲಿ ಯಾವ ಯಾವ ಜಿಲ್ಲೆಯಲ್ಲಿ ಮನೆಗಳು ಕೊಡ್ತಾ ಇದೀವಿ ಯಾವ ತಾಲೂಕಲ್ಲಿ ಮನೆ ಕೊಡ್ತಾ ಇದೀವಿ ನೀ ಯಾವ್ದಾನ ಹೇಳಿ ನಾನ್ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಲೈವ್ ತೋರಿಸ್ತೀನಿ ಮನೆಗಳು ಯಾವ ತರ ಕಟ್ಟಿದೀವಿ ಅಂತ ನಾನು ಹತ್ತಾರು ಬಾರಿ ಸ್ಲಂ ಬೋರ್ಡ್ಗೆ ಹೋಗ್ಬಿಟ್ಟು ಸ್ಲಮ್ ಬೋರ್ಡ್ ಮುಖಾಂತರ ಇಂಜಿನಿಯರ್ ನ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಆಲ್ಮೋಸ್ಟ್ ಎಲ್ಲ ಸೆವೆಂಟಿ ಟು ಏಟಿ ಪರ್ಸೆಂಟ್ ಎಲ್ಲ ಏನಕ್ಕೆ ಬಡವರಿಗೆ ಒಂದ್ಸತಿ ಮನೆ ಅವ್ರ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಆ ಹಿನ್ನೆಲೆಯಲ್ಲಿ ಬಾಲ್ಕನಿಲ್ಲಿ ನಿಂತ್ಕೊಂಡು ಮೊನ್ನೆ ನೀವು ಹಾಯ್ ಮಾಡಿದ್ರಿ ಆ ಫೀಲ್ ಹೆಂಗಿತ್ತು ನಿಮ್ ಕನ್ಸು ನನಸಾಗಿದೆ ಅನ್ನೋದು ಎಕ್ಸ್ಪ್ರೆಸ್ ನೋಡಿರ್ಬಹುದು ಬಹಳ ತುಂಬಾ ಪ್ರೈವೇಟ್ ಅಪಾರ್ಟ್ಮೆಂಟ್ ಆತರ ಮಾಡಿದಾರೆ ನನಗೂ ತುಂಬಾ ಖುಷಿ ಇತ್ತಂತದು ಅದು ಎಲ್ಲೋ ಒಂದ್ ಕಡೆ ಅದು ಹೋಗುವಾಗ ಏನೋ ನಂದೇ ಸ್ವಂತ ಮನೆಗೆ ಬಂದಿದ್ದೀನಿ ಅಂತ ಅನಿಸ್ತು ನನಗೆ ಆ ಬಾಲ್ಕೊಳಿ ನಿಲ್ವಾಗ ನಮ್ಮ ಮನೆ ಬಾಲ್ಕೊಳಿ ನಿಲ್ಕೊಂಡಿದ್ದೀನಿ ನೋಡಿ ಆ ತರ ನನ್ಗೆ ಅನಿಸ್ತು ಓಕೆ ಸರ್ ಈಗ ನಾವು ಕುತ್ಕೊಂಡಿರುವಂತಹ ಜಾಗ ಹುಬ್ಳಿ ಮಂಟೂರ್ ರೋಡು ಇಲ್ಲಿ ಬೃಹತ್ ಪ್ರೋಗ್ರಾಮ್ ಮಾಡ್ತಾ ಇದ್ದೀರಿ ಲಕ್ಷಾಂತರ ಜನ ಬರ್ತಾರೆ ಅನ್ನುವಂತಹ ನಿರೀಕ್ಷೆ ಕೂಡ ಇದೆ ಈ ಕಾರ್ಯಕ್ರಮದ ಬಗ್ಗೆ ಏನ್ ಹೇಳ್ತೀರಿ ಜನವರಿ ಇಪ್ಪತ್ನಾಲ್ಕು ನಾನು ಏನಕ್ಕೆ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ ಅಂತೆ ಬರೀ ಇಡೀ ದೇಶಕ್ಕೆ ಇದು ಮೆಸೇಜ್ ಹೋಗ್ಬೇಕು ಎಲ್ಲ ರಾಜ್ಯದಲ್ಲಿ ಈ ಬಡವರಿಗೆ ಮನೆ ಫ್ರೀ ಕೊಡಬೇಕು ಸರ್ಕಾರ ವತಿಯಿಂದ ಕಟ್ಕೊಡ್ಬೇಕಂತ ಒಂದು ಆ ಚಿಂತನೆಯನ್ನು ಇಟ್ಕೊಂಡು ಇವತ್ತು ದೊಡ್ಡ ಕಾರ್ಯಕ್ರಮ ಮಾಡಿದೀನಿ ಕನಿಷ್ಠ ಎರಡುವರಿಂದ ಮೂರು ಲಕ್ಷ ಜನ ಸೇರ್ಸ್ಬೇಕಂತ ನಾವು ಪ್ರಯತ್ನ ಮಾಡ್ತಾ ಇದ್ವಿ ನಾನು ಎಲ್ಲ ಕಡೆ ಅಡ್ಡಾಡ್ತಾ ಇದೀನಿ ಜನ ವಾಲಂಟೀರ್ ಹೇಳ್ತಾರೆ ಸಾರ್ ಈ ತರ ಮನೆ ಬರ್ತಾ ಎಲ್ಲ ಓಲ್ಡ್ ಸಿಟಿಯಲ್ಲಿ ಹೋಗಿದ್ದೆ ನಾನು ಓಲ್ಡ್ ಸಿಟಿಯಲ್ಲಿ ಯಾವುದೋ ಒಂದು ಕಾರ್ಯಕ್ರಮ ಹೋಗಿದೆ ಆ ವಾಲಂಟಿ ಯುವಕರು ಬಂದು ಹೇಳ್ತಾರೆ ಸಾರ್ ನಾವೆಲ್ಲ ಬರ್ತಾ ಇದೀವಿ ಸರ್ ಇಂತ ನೀವು ಮನೆಗಳು ಕರೋದ್ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ನಾವೆಲ್ಲ ಬರ್ತೀವಿ ಸರ್ ಆ ಮನೆಗಳು ನೋಡಕ್ಕೆ ಖುಷಿ ಆಗ್ತದೆ ಸರ್ ಅಂತ ಬಹಳ ಜನ ಹೇಳ್ತಾರೆ ಕನಿಷ್ಠ ಎರಡೂವರೆ ಮೂರು ಲಕ್ಷ ಜನ ಬರ್ತಾರೆ ಯಾವೆಲ್ಲ ನಾಯಕರು ಬರ್ತಿದ್ದಾರೆ ಎ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಸಾಹಿಬ್ರು ಬರ್ತಾರೆ ನಮ್ಮ ಮುಖ್ಯಮಂತ್ರಿ ಆದಂತಹ ಸಿದ್ದರಾಮಯ್ಯ ಬರ್ತಾರೆ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಬರ್ತಾರೆ ಹೋಮ್ ಮಿನಿಸ್ಟರ್ ಆದಂತಹ ಪರಮೇಶ್ವರ್ ಬರ್ತಾರೆ ಸತೀಶ್ ಜಾರಕಿಹೊಳಿ ಬರ್ತಾರೆ ಕೃಷ್ಣಬೇರೇಗೌಡರು ಬರ್ತಾವ್ರೆ ಎಚ್ ಕೆ ಪಾಟೀಲ್ ಸಾಹೇಬರು ಬರ್ತಾರೆ ಆಲ್ಮೋಸ್ಟ್ ಎಲ್ಲಾ ಸಚಿವರು ಬರ್ತಾರೆ ಹಂಚೋ ಮೂಲಕ ಜನರಿಗೆ ಏನ್ ಸಂದೇಶ ಸಾರ್ತಾ ಇದ್ದೀರಿ ಅಂದ್ರೆ ಇಷ್ಟೇ ನಮ್ಮ ಒಂದು ಅವಕಾಶ ಅವಕಾಶ ಸಿಕ್ಕು ಆ ಸೇವೆಯನ್ನ ನಾವು ಸಲ್ಲಿಸ್ತಾ ಇದೀವಿ ಮುಂದಿನ ದಿನಗಳಲ್ಲಿ ಬಡವರ್ಗ ಇನ್ನ ಇದ್ದ ಒಳ್ಳೇದಾಗಬೇಕಂತ ನಾವು ಭಾವಿಸ್ತೀವಿ ಅಂದ್ರೆ ಎಂಡ್ ಅಲ್ಲಿ ಹೇಳ್ಬೇಕಂದ್ರೆ ನುಡಿದಂತೆ ನಡೀತಾ ಇದೀವಿ ಖಂಡಿತ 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 ಬಡವನೇ ಆಗಿರಬಹುದು ಅಥವಾ ಶ್ರೀಮಂತನೇ ಆಗಿರಬಹುದು ಜೀವಮಾನದಲ್ಲಿ ಒಂದು ಮನೆ ಇರಬೇಕು ಅನ್ನುವಂತಹ ಉದ್ದೇಶ ಪ್ರತಿಯೊಬ್ಬರದ್ದಾಗಿರುತ್ತೆ ಸೊ ಆ ಉದ್ದೇಶವನ್ನ ಕರ್ನಾಟಕ ಸರ್ಕಾರ ನೆರವೇರಿಸ್ತಾ ಇದೆ ಅದಕ್ಕೆ ಕಾರಣೇಕರ್ತರು ಸಿಎಂ ಸಿದ್ದರಾಮಯ್ಯ ಡಿ ಡಿಕೆ ಶಿವಕುಮಾರ್ ಹಾಗೂ ಸಚಿವ ಜಮೀರ್ ಅಹಮದ್ ಖಾನ್ ಮತ್ತು ಸ್ಲಂ ಬೋರ್ಡ್ ಅಧ್ಯಕ್ಷ ಪ್ರಸಾದ್ ಅಬ್ಬಯ್ಯ ಅವರ ಆದಿಯಾಗಿ ಇಡೀ ನಾಯಕರು ನಿಂತ್ಕೊಂಡಿದ್ದಾರೆ ಅವರ ಜೊತೆ ಈ ಕಾರ್ಯಕ್ರಮವನ್ನು ಸಾಕಾರಗೊಳಿಸೋದಕ್ಕೆ ಅಗೇನ್ ನಾನು ಹೇಳ್ತೀನಿ ಇದು ನಿಮ್ಮ ಮನೆ ಈ ಮನೆಯನ್ನ ತುಂಬಾ ಚೆನ್ನಾಗಿ ನೋಡಿಕೊಳ್ಳುವಂತಹ ಜವಾಬ್ದಾರಿ ನಿಮ್ಮದಾಗಿದೆ ಸರ್ ಮತ್ತೊಂದು ನನ್ನ ಕೊನೆಯ ಪ್ರಶ್ನೆ ಏನು ಅಂತಂದ್ರೆ ಇಷ್ಟು ಅಚ್ಚುಕಟ್ಟಾಗಿ ಮನೆ ಕಟ್ಟಿದೀರಿ ನೀವು ಈ ಮನೆಯ ಜನ ಹೇಗೆ ಇರಿಸ್ಕೋಬೇಕು ಸರ್ ಇಲ್ಲ ಈಗ ಇಂತ ಮನೆ ಸಿಗ್ಬೇಕಾದ್ರೆ ಅವ್ರು ಕರೆಕ್ಟ್ ಆಗಿ ಮೇಂಟೈನ್ ಮಾಡ್ಕೊಂಡು ಚೆನ್ನಾಗಿ ಅದು ಲೈಫ್ ಅಲ್ಲಿ ಸಿಕ್ಕದ್ ಒಂದೇ ಸತಿ ಮನುಷ್ಯನ್ ಏನು ಬೇಕಾಗಿದೆ ಎರಡು ಊಟ ಹೌದು ಸರ್ ಮನೆಗೆ ಕೊಡ್ತಾ ಇದೀವಿ ಕಾಪಾಡ್ಕೊಳ್ಳುವುದು ಅವ್ರ ಜವಾಬ್ದಾರಿ ರೈಟ್ ಸರ್ ರೈಟ್ ಸರ್ ಥ್ಯಾಂಕ್ ಯು ಸರ್ ಸರ್ಕಾರ ಮನೆ ಕೊಡ್ತಾ ಇದೆ ಅಂತಂದ್ರೆ ಮೂಗು ಮುರಿಯೋರ ಸಂಖ್ಯೆನೇ ಜಾಸ್ತಿ ಯಾಕಂದ್ರೆ ಜನರಿಗೂ ಕೂಡ ಅಂತಹ ಅನುಭವ ಆಗಿತ್ತು ಆದ್ರೆ ಅದೆಲ್ಲದಕ್ಕೂ ತದ್ವಿರುದ್ಧವಾಗಿ ಸರ್ಕಾರಿ ಮನೆನೂ ಯಾವ ಖಾಸಗಿ ಮನೆ ಮತ್ತು ಖಾಸಗಿ ಅಪಾರ್ಟ್ಮೆಂಟ್ಗೂ ಕಮ್ಮಿ ಇಲ್ಲ ಅನ್ನೋದನ್ನ ಈ ಸರ್ಕಾರ ಮಾಡಿ ತೋರಿಸ್ತಾ ಇರೋದು ನೀವೆಲ್ರೂ ಕೂಡ ಕಣ್ಣಾರೆ ಕಾಣಬಹುದು ಸೊ ಇದೇ ಇಪ್ಪತ್ನಾಲ್ಕರಂದು ದೊಡ್ಡ ಕಾರ್ಯಕ್ರಮವನ್ನ ಹುಬ್ಬಳ್ಳಿಯ ಮಂಟೂರು ರಸ್ತೆಯಲ್ಲಿ ಸರ್ಕಾರ ಹಮ್ಮಿಕೊಂಡಿದೆ ಇದಕ್ಕೆ ಸಾಕಷ್ಟು ಶ್ರಮ ವಹಿಸ್ತಾ ಇದ್ದಾರೆ ಸಚಿವ ಜಮೀರ್ ಅಹಮದ್ ಖಾನ್ ಹಾಗೂ ಪ್ರಸಾದ್ ಅಬ್ಬಯ್ಯ ಅವರು ಲಕ್ಷಾಂತರ ಜನ ಈ ಕಾರ್ಯಕ್ರಮಕ್ಕೆ ಬರ್ತಾರೆ ಅನ್ನುವಂತಹ ನಿರೀಕ್ಷೆ ಮತ್ತು ಉತ್ಸಾಹದೊಂದಿಗೆ ಕಾರ್ಯಕ್ರಮಗಳನ್ನ ಕೆಲಸವನ್ನ ಮಾಡ್ತಾ ಇದ್ದಾರೆ ಈ ಕೆಲಸ ಇದೆಯಲ್ಲ ಇನ್ನೊಬ್ಬರಿಗೂ ಮಾದರಿಯಾಗಲಿ ಸ್ಫೂರ್ತಿಯಾಗಲಿ ಅನ್ನುವಂತಹ ಉದ್ದೇಶವನ್ನ ಹೊಂದಿದ್ದಾರೆ ಇದನ್ನ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ ನಮಸ್ಕಾರ